Welcome back to my channel Amrutha Gowda vlogs in Kannada. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬಂದಿದೆ, ಸಾರಿ ಆ್ಯಂಡ್ it's okay, ಪರವಾಗಿಲ್ಲ, ಏನಾಗಲ್ಲ. ಅವತ್ತು ಚಿಂಟು ರಿಸಲ್ಟ್ ದಿನ ಅದು. ಹಾಗೆ ಅವ್ರ ಮನೆಗೆ ಹೋಗಿ ಅವಳಿಗೆ ಕಂಗ್ರ್ಯಾಚುಲೇಟ್ ಹೇಳಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಬಂದ್ವಿ ನಾವು ವಾಪಸ್ಸು ಮನೆಗೆ ಬಂದ್ವಿ.
ಹಾಕು ಒಂದೊಂದಿಗೆ ಹಾಕು. ಹುಡುಗಿ ಕಿರಿಸ್ದಂಗೆ ಕಿರಿಸ್ಕೊಂತಿಯಲ್ಲ ಲೇ. ಚಿಂಟು, ಕಂಗ್ರ್ಯಾಚುಲೇಷನ್ಸ್. ಎಷ್ಟು ಮಾರ್ಕ್ಸು?
Five twelve.
ಡಿಸ್ಟಿಂಕ್ಷನ್ನು. ಅತ್ತೆ, ನಿಮ್ಮ ಅಭಿಪ್ರಾಯ ಮಗಳ ಬಗ್ಗೆ? ಏಯ್ ಅಯ್ಯ, ಹೇಳ್ರಿ, ಏನು ಖುಷಿ ಆಗ್ತಿದ್ಯಾ ಇಲ್ವಾ ಹೇಳ್ರಿ.
ಖುಷಿ ಸ್ವೀಟ್ ಕೊಡ್ತಾರೆ ಚಿಂಟು, ಇಸ್ಕೊಳ್ಳಿ, ಸ್ವೀಟ್ ತಗೊಳ್ಳಿ.
ಹೇಳ್ರಿ, ಅಭಿಪ್ರಾಯ ಹೇಳ್ರಿ.
ಏ ಹ್ಞೂ ಕಣೆ, ತುಂಬಾ ಖುಷಿ ಆಯ್ತು.
ಆಮೇಲೆ ಏನ್ ಏನ್ ತಂದ್ಕೊಟ್ಟಿದ್ದೀರಾ?
ಹ್ಮ್ ಅಷ್ಟೇ ಖುಷಿ ಆಯ್ತು. ಇಲ್ಲ, ನಾಳೆ ಕೊಡಿಸ್ಬೇಕು.
ಹಾಯ್ ಮೀಸೆ ಲೈಟು
ನಾವು ಮೀಸೆ ಪುಣ್ಯ ನೆನ್ಸ್ಕೊಂಡಿದ್ದು.
ಅಲ್ವಾ? ಮೀಸೆ ಪಟ್ಟಿದ್ರೆ ಕೆನ್ನೆ ಹಿಂಡಿ ಮುದ್ದು ಮಾಡಿ ಮುತ್ತು ಕೊಟ್ಟು ಮುದ್ದು ಮಾಡಿರೋದು.
ನಾವು ಮೀಸೆ ಪುಣ್ಯ ನೆನ್ಸ್ಕೊಂಡಿದ್ದು ರಿಸಲ್ಟ್ ಬಂದ ತಕ್ಷಣ.
Thank you so much, congratulations.
ಮಗಳೇ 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 ಮಗಳೇ.
Congratulation brother.
Thank you.
ಹೌದಾ? ಎಲ್ಲಿಂದ, ಯಾವ ಬೇಕ್ರಿ ಸೈಡು?
ಇಲ್ಲಿ
ನೀವು ಕಂಡಿಡಿಯಲ್ಲ.
ಇಲ್ಲಿ ಉಜ್ಲಿಪುರ.
ಈರಣ್ಣ.
ನೀಟಾಗಿ.
ಅಲ್ಲಿ ನೀ ಜಾಸ್ತಿ ಮಾಡ್ತಿದ್ಯಾ ಅಂತ ನಿಂದು ಅಪ್ಪ ಈ ಸವಾಲ್. ಒಟ್ಟಾರೆ ನೀನು ಈ ಶುಭ ಶ್ರಮ ಸಮಾರಂಭದಲ್ಲಿ ಏನು ಹೇಳಕ್ ಇಷ್ಟಪಡ್ತೀಯ? ನಿನ್ಗೆ ಬಾಯ್ ಆಗ್ಬೇಕಾ, ಗರ್ಲ್ ಆಗ್ಬೇಕಾ? ನಿನ್ಗೆ ಯಾರಾಗ್ಬೇಕು?
ಯಾವ್ದು ಯಾವ್ದು ಮಗು ಆದ್ರೂ ನಾನು ಖುಷಿ ಪಡ್ತೀನಿ.
ಓಕೆ, ಯಾವ ಮಗು ಆದ್ರೂ ಖುಷಿ ಪಡ್ತೀಯ?
ಯಾವುದೇ ಮಗು ಆದ್ರೂ ಖುಷಿ.
Second P U result ಆಗಿದ್ದು ಮಾರನೇ ದಿನನೇ ನನ್ನ ಮಕ್ಳಿಗೂ ಸ್ಕೂಲಲ್ಲಿ ರಿಸಲ್ಟ್ನ ಹೇಳಿದ್ರು. ಹೋಗಿ ನಮ್ಮ ಮನೆಯವರು ಪ್ರೋಗ್ರೆಸ್ ಕಾರ್ಡನ್ನ ತೊಗೊಂಬಂದರು. ಇದು ನನ್ನ ದೊಡ್ಡ ಮಗಳದು ಪ್ರೋಗ್ರೆಸ್ ಕಾರ್ಡು, ಗಾನವಿ ಗೌಡ ಅಂದು. ಅವಳು ಕೂಡ ಅವಳ ಪೊಸಿಷನ್ ಕೂಡ ಡಿಸ್ಟಿಂಕ್ಷನಲ್ಲೇ ಇದೆ, ಚೆನ್ನಾಗಿ ತೆಗ್ದಿದ್ದಾಳೆ. ಆ್ಯಂಡ್ ನೆಕ್ಸ್ಟ್ ನನ್ನ ಗುಡಿಯ ಗುಡಿಯ ಮಗಳದು ಎರಡನೇ ಅವಳು, ಅವಳ ಪೊಸಿಷನ್ ಕೂಡ ಡಿಸ್ಟಿಂಕ್ಷನಲ್ಲಿದೆ. ಇಬ್ಬರು ಕೂಡ ಮಾರ್ಕ್ಸ್ನ ತುಂಬ ಚೆನ್ನಾಗಿ ತೆಗ್ದಿದ್ರು. ಪರವಾಗಿಲ್ಲ, ಇನ್ನು ಈ ಕಮ್ಮಿ ಏಜಿಗೆ ಎಷ್ಟು ತೆಗ್ದಿದ್ದಾರೆ, ಇನ್ನು ಮುಂದೆ ಚೆನ್ನಾಗಿ ತೆಗಿಬೇಕು. ವೆಡ್ನಸ್ಡೇ ನೈಟು ನಮ್ಮ ಅಕ್ಕ, ನಮ್ಮ ನಮ್ಮ ಅಕ್ಕನ ಮಗ ಇಬ್ಬರು ಕೂಡ ಬಂದಿದ್ರು.
ಆರ ನೋಡಿಲಿ ಹೆಂಗ್ ಓಡ್ಬಿಡ್ತದೆ.
ನಾವು ಥರ್ಸ್ಡೇ ಮಾರ್ನಿಂಗು ನಾನು, ನಮ್ಮ ಮಕ್ಕಳು, ನಮ್ಮ ಮನೆಯವರು ಎಲ್ಲರೂ ಅಮ್ಮ ಮನೆಗೆ ಹೋದ್ವಿ. Because ಅವಳು ಅಮ್ಮ ಮನೇಲೇ ಉಳ್ಕೊಂಡಿದ್ಲು.
ಫೋನ್ಗಳು ಎತ್ಕೊಳ್ರಿ, ಫೋನ್ ಎತ್ಕೊಳೆ.
ಅವಳನ್ನ ಮಾತಾಡ್ಸ್ಕೊಂಡು ಇನ್ನು ಥರ್ಸ್ಡೇ ಸ್ವಲ್ಪ ಟೌನಲ್ಲೆಲ್ಲ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೈಡೇ ಕೂಡ ಅಮ್ಮ ಮನೇಲಿ ಇದ್ದರು.
ಅಯ್ಯ, ನಾನು ಹೇಳಿಲ್ಲ ತನಿ ಬರ್ತಾನೆ ಅಂತ. ಹಾಯ್ ತನಿ,
ಫ್ರೈಡೇ ನೈಟು ನಮ್ಮ ಮನೆಗೆ ನಾವು ವಾಪಸ್ ಆದ್ವಿ.
ದೊಡ್ಡವನಾಗ್ಬಿಟ್ಟಿದಂತ ತನೀಶು. ಬ್ಯಾಗ್ ಎತ್ಕೊಂಡ್ಬರ್ರಿ.
ಆ್ಯಂಡ್ ನೋಡಿ, ಇವನೇ ನಮ್ಮ ಅಕ್ಕ ಮಗ.
ಅಪ್ಪ ಕಲ್ಲಂಗಡಿನ ಎತ್ಕೊಂಡ್ಬರುತ್ ಬಾ, ಫೋನ್ ಎತ್ಕೋ. ಆಯ್
ನಾನು ಅದೇ ಇವ್ರ ಅತ್ತ ವಿಡಿಯೋ ಮಾಡ್ತೋಳೆ ಅಂತ.
ತನಿಷು,
ಹನ್ನೊಂದುವರೆ ಇನ್ನೂ ಆಗಿಲ್ವಲ್ವಾ?
ಯಾಕೇನಿದೆ ಅಷ್ಟು ಸಣ್ಣ ಆಗ್ಬಿಟ್ಟನೆ?
ಅಲ್ವಾ, ಸಖತ್ ಸಣ್ಣ ಆಗ್ಬಿಟ್ಟವನೆ.
ಓ, ಈಗ ರಜಾ ಅಲ್ಲ, ಚೆನ್ನಾಗಿ ಡ್ಯಾನ್ಸ್ ಆಟ ಆಡಿದಾನೆ ಅದಕ್ಕೆ. ತನಿ ನಾವು ಬಂದಿಲ್ಲ ಅಂದಿದ್ರೆ
ಹೌದಾ?
ವಾಪಸ್ ಬೆಂಗಳೂರಿಗೆ ಹೋಗ್ತಿದ್ದ ರೀ. ಹಂಗಾರೆ ಬರ್ರಿ, ನಾವು ಹೋಗೋಣ. ಅವನೇನು ಮಾತಾಡ್ತಿಲ್ಲ.
ಅವನಿಗೆ ಇವ್ರು ಬೇಕು.
ನಾನ್ ಬೇಡ ತನಿಷು, ಬೇಡ ನಾನು. ಆ ಬೇಡನೋ? ಬೇಕು.
ಅಪ್ಪ ಅಲ್ಲಿ ಆನೆ ಸತ್ತೋಗೋದೆ ಅಂದ್ರು ಫಸ್ಟು. ಹ್ಞೂ ಕಣವ ಮನ್ಕಂಡೆ. ಅಪ್ಪ ಅಪ್ಪ ಸತ್ತೋಗೋನೆ ಅಂತಾರೆ.
ಚಾಲೆಂಜ್ ಕೊಡ್ತೀನಿ, ಯಾರು ನಗಂಗಿಲ್ಲ.
ಹುಚ್ಚು ಮುಂಡೆ ಹೋ.
ನಾವು ಏನಾರ ಮಾಡ್ಬೋದು ಆಕ್ಷನ್, ಯಾರು ನಗಂಗಿಲ್ಲ ಆಯ್ತಾ? ನಗ್ದರ್ ನಮಗೆ ಮಾಡ್ಬೇಕು.
ಅಯ್ಯೋ, ನಿನ್ನ ಹೆಸರೇನು?
ನನ್ನ ಹೆಸರು ನರಸಿಂಹ, ನನ್ನ ಹೆಸರು ಪುಷ್ಪರಾಜು.
ಪುಷ್ಪರಾಜು. ಬಾ ನನ್ನ ಜೊತೆ ಬಸ್ ಸ್ಟ್ಯಾಂಡಿಗೆ ಒಂದು ಸ್ವಲ್ಪ ದುಡ್ಡು.
ಮಾಡು ಬೇಗ, ಪುಷ್ಪರಾಜ್ ಡ್ಯಾನ್ಸ್ ಮಾಡು. ಏ ಗಾನು, ಜಾಗ ಬಿಡು, ಹ್ಮ್, ಮಾಡು. ಹಾ, ತಗ್ಗದೇ ಇಲ್ಲ, ಮಾಡು ಹಿಂಗೆ.
ತಗ್ಗದೇ ಇಲ್ಲ.
ಗಾನು, ಕೂದಲು ಸರಿ ಮಾಡ್ಕೊ ನೀನು.
ನಾನು ಹುಲಿನೇ ಯಾವತ್ತು.
ನಾನು ಸಿಂಹ, ನೀನು ನೀನು ಇಲಿ. ಇಲಿ
ನಾನು ಇಲ್ಲಿನ
ನೀನ್ ಕುರ್ದಿ ತಪ್ಪುಕೋಬೇಕು. ನಾನು ಶಕ್ತಿಮಾನ್ ಆಗ್ತೀನಿ, ಹನುಮಾನ್ ಆಗ್ತೀನಿ, ದೇವ್ರ ಆಗ್ತೀನಿ. ಇಲ್ಲಂದ್ರೆ ನಾನು ಶಿಕ್ಷೆ ಕೊಟ್ಬಿಡ್ತೀನಿ ದೇವರಿಗೆ. ಕಾಪಾಡ್ಕೊಂಡು ನಿನ್ನ ಶಿಕ್ಷೆ ಕೊಡಿಸ್ತೀನಿ.
ಏನು ಮಾತಾಡ್ತೀನಿ ನೀನು? ಈ ಬತ್ತನ್ ತಡಿ ಹುಲಿ ಬತ್ತಂಗೆ ಡುಮ್ಮಕ್ಕೆ ಡುಮ್ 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 ಅಂತ.
ನಾನು ಇಲ್ಲಂದ್ರೆ ಟೈಗರ್ ಕೊಡ್ತೀನಿ, ಟೈಗರು ಟೈಗರ್ ಅಂತ.
ಈಗ ನಾನೇ ಪೊಲೀಸಿಗೆ ಫೋನ್ ಮಾಡ್ತೀನಿ ತಡಿ, ಇಟ್ಕೊಂಡು ಹೋಗಕ್ಕೆ ಮಾಡಿ.
ನಾನು ನಿಂಗೆ
ಪೊಲೀಸ್ ಪೊಲೀಸ್ ಇವಳು ಬಾರಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ತೀನಿ.
ನಿಂಗೂ ಹೇಳೋದ್ ಮೊದ್ಲು ಪೊಲೀಸ್.
ಮೀನಾಕ್ಷಿ ಪಾ, ಮೀನಾಕ್ಷಿ ಅವ್ರ ಅಂಗಡಿಗೆ ಫಸ್ಟ್ ಟೈಮ್ ಕಸ್ಟಮರ್ ಆಗಿ ಹೋಗ್ತಾ ಇದ್ದಾರೆ.
ಕಸ್ಟಮರ್ ಕೇರ್
ಅದಕ್ಕೆ ಸ್ವಲ್ಪ ಕೇರಿಂಗ್ ಜಾಸ್ತಿ ಆಗಿದೆ ಸೌಂದರ್ಯ ಬಗ್ಗೆ.
ಸಾಕು ಸಾಕು. ಅಲ್ಲಿ ನೀನ್ ನಮ್ದವ್ರೆಲ್ಲ ನಿನ್ನೋರಲ್ಲ ಬಾ.
ಅದ್ನ ನಾನೇ ಯಾರನ್ನ ನಂಬಲ್ಲ.
ನನ್ನವರೇ ಅಲ್ಲ, ನನ್ನವರೇ ನನಗೆ ಕೊನೆಗೆ ಮುಳ್ಳಾದರೆ ನಗೆ.
ಮುಳ್ಳೇನೋ ಕ- ಚಾಕು ಕತ್ತಿಗಳೇ ಆಗಿರೋದು.
ಸೊ ಹೆಂಗೆ ನಿನ್ನ ಹೇಗ್ ಹೆಂಗ್ ಅನ್ನಿಸ್ತಿದೆ ನೀನು? ಇಷ್ಟ ದಿನ ಅಮ್ಮನ ಅಂಗಡಿ ಅಮ್ಮನ ಅಂಗಡಿ ಅಂತ ಬರ್ತಿದ್ದೆ ನಾನು, ಈಗ ನೀನೇ ಕಸ್ಟಮರ್ ಆಗಿ ಹೋಗ್ತಿದ್ಯಾ, ಹೆಂಗ್ ಅನ್ನಿಸ್ತಿದೆ?
ಹ್ಮ್
How is the feeling now?
ಖುಷಿ ಆಗ್ತಿದೆ. ಇಷ್ಟ ದಿನ ನಾವು ಆ ಕಸ್ಟಮರ್ನ ಕನ್ವಿನ್ಸ್ ಮಾಡ್ಕೊಂಡು ಅವ್ರು ಏನೇ ಅಂದ್ರು ಅನ್ನಿಸ್ಕೊಂಡು ಹೋಗ್ತಾ ಇದ್ವಿ, ಅನ್ನಿಸ್ಕೊಂಡು ಬರ್ತಿದ್ವಾ. ಈಗ ನಾವ್ ಅನ್ನೋ ಚಾನ್ಸ್ ಸಿಕ್ತಲ್ಲ.
ಓಕೆ, ಸರಿ ಇದೆ ಮಾತು. ಒಲಿ ಅದಕ್ಕಿಂತ ಒಳ್ಳೆ ಕೆಲಸ ಸಿಕ್ಕಿದೆ, ಎಂಜಾಯ್ ಮಾಡು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಷ್ಟೇ.
Thank you.
ಹ್ಞೂ ಆಯ್ತಾ?
ಆಯ್ತು,
ಒಂದು ಬಾಟ್ಲಿ ಫುಲ್ ಸೆಂಟ್ ಹೊಡ್ಕೊಬಿಡು, ಗಮ್ ಅನ್ಬೇಕು ಅಂಗಡಿ ಫುಲ್ ನೀನೇ.
ಎಲ್ಲ ಹಿಂಗೆ ಮುಸ್ ಅಮ್ಮ ಇದಂತ
ಪಾಪು ಬಾಯ್. ನಿಧಿ ಎಲ್ಲಿಗೆ ಹೋಗ್ತಿದ್ದೆ? ನಿಧಿ ಎಲ್ಲಿಗೆ ಹೋಗ್ತಿದ್ದೆ?
ಎರಡಕ್ಕೂ ಹೋಯ್ತವಳೆ.
ಗಾಯ್ಸ್, ನೀವು ಬರ್ತೀರಾ ಗಾಯ್ಸ್?
ಎಲ್ಲಿಗೆ ಹೋಗಿದ್ದೆ? ಫಸ್ಟ್ ಏಡು ಬರ್ತಾರೆ ಅವರು ನನ್ನ ಜೊತೆಲಿ.
ಅವ್ರು ಹೇಳಿದ್ರಲ್ಲ.
ಎರಡು ಎರಡಕ್ಕೆ ಹೋಗ್ತಿದ್ದೀನಿ, ಎರಡಕ್ಕೂ. ಆಟೋದಲ್ಲಿ ಕೇಚು, ಆಟೋದಲ್ಲಿ ಹೋಗ್ತಾ ಇದ್ದೀನಿ ನಾನು. ತುಂಬಾ ದಿನ ಆಯ್ತು ಆಟೋದಲ್ಲಿ ಹೋಗಿ. ಅಣ್ಣ ನಿಧಾನ, ಗೋ ಸ್ಲೋ ಗೋ ಸ್ಲೋ.
ಹತ್ತು ರೂಪಾಯಿ ಚೇಂಜ್ ಅಂತೆ ಕೊಡು. ಅವಳು ಯಾರು ನಿಸರ್ಗ, ನೀನು ಅವಳಿಗೆ ಅಸಿಸ್ಟೆಂಟ್ ನೋಡಮ್ಮ.
ಅಲ್ಲ, ನೀಟಾಗಿ ತೋರ್ಸೋದ್ ಬಿಟ್ಟು ಹೊಸ ಕಸ್ಟಮರ್ ಬಂದಿದೀವಿ ಅಂತ ಹೆಂಗ್ ಬೇಕಂಗ್ ತೋರಿಸ್ತಿದ್ದೀರಾ?
ಸೌಮ್ಯ,
ಇವ್ರು ಇವ್ರು ಹೊಸ ಕಸ್ಟಮರ್ ಇವ್ರು, ನಾವಲ್ಲ, ಇವ್ರು ಇವ್ರು
ಸೌಮ್ಯ ಹೆಸರಿಗೆ ವಿರುದ್ಧವಾದವಳು. ಸುಮ್ಮನಿರಮ್ಮ, ಆಗಿದ್ದೀನಿ, ಸುತ್ಕೊಂಡಿದೀವಲ್ಲ ಅದಕ್ಕೆ.
ತಿಂತಿ ಬಾಯ್ಲಿ. ಏನಾರು ಬೇಕಾ ಮನೆಗೆ? ನಾನು ನೋಡಿ ದಿನಸಿ ಕೇಳ್ದಂಗೆ ಕೇಳ್ತೀನಿ, ಮನೆಗೆ ಏನಾರು ಬೇಕಾ ಅಂತ.
ಹೌದು, ಅವಳಿಗೆ ಈಗ ಹಂಗೆ ಆಗಿರೋದು ತುದಿಲಿ.
ಹಾ, ನೀವು ಉದ್ದಿದ ಆಸೆ ಮಾಡ್ತೀರಾ ನೋಡಿ, ಇಳ್ತಾರೆ.
ತನಿ ತರ ಮಾಡ್ತಾರಂತೆ, ತನಿ ತರ.
ಪಿಶ್ಕಿ
ಬಾಯ್ ಕಟ್ಟು,
ಮಾಡ್ಸ್ಕೊತೀಯಾ? ಯಾವ ಕಟ್ಟಬೇಕು?
ಹೆಬ್ಬುಲಿ ಕಟಿಂಗ್ ಮಾಡ್ಸೋಣ? ಹ್ಞೂ ಹಾಂ, ಬೇಡವಾ?
ಇಲ್ಲಿ ಇದು ಇದು ಐಬ್ರೋ ಐಬ್ರೋ ಹಿಂಗೆ
ರಾಜಾಹುಲಿ.
ಬೇಡ, ಇನ್ನು ಸಾಕು.
ಕ್ರಾಸ್.
ಐಬ್ರೋ ಕಟ್ ಮಾಡ್ಸೋಣ? ನಿಧಿ ಅಮ್ಮ ಕಟ್ ಮಾಡ್ಸ್ಕೊಂಡಲ್ಲ ನಂಗೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ.
ಅಷ್ಟೇ ಸಾಕ? ತನಿ ತನಿ ತರ ಮಾಡ್ಕೋ,
ಎಷ್ಟವ
ಬೇಡ, ಇಷ್ಟು ಸಾಕು.
ಚೆನ್ನಾಗಿರುತ್ತೆ.
ಅಲ್ಲ, ಆಂಟಿಗೆ ತೋರ್ಸು. ಹೇಳು ಆಂಟಿಗೆ, ಆಂಟಿ ಅಂತ
ಅವಳಿಗೂ. ಕೂದ್ಲಿಷ್ಟ ನಿಧಿ.
ತನಿ ತನಿ ತರ.
ಕರೆಕ್ಟಾಗಿ ಹೇಳಿದಲ್ ಕಡೆ.
ಹಾ, ಹಂಗೆ ಅದು. ಎಷ್ಟುದ್ದ ಕಟ್ ಮಾಡ್ಬೇಕು ತೋರ್ಸಲ್ಲ ಆಂಟಿಗೆ.
ಓ, ಕೈ ಒಳಗೈತಲ್ಲ.
ಕೈ ಒಳಗೆ ಹೋಗ್ಬಿಟ್ಟೈತಿ, ಸಂತ ಆಗ್ತೈತೆ ಅವಳಿಗಲ್ಲಿ ತೋರ್ಸಕ್ ಆಯ್ತಿಲ್ವಲ್ಲ.
ಇಲ್ಲ, ತೋರ್ಸಿರೋಳು ಇಷ್ಟೇ ಕಟ್ ಮಾಡಿ ಆಂಟಿ ಅಂತ.
ತೋರ್ಸುದ್ಲಲ್ಲ ಆಗ್ಲೇ. ಎಷ್ಟು ತೋರ್ಸು?
ತೋರ್ಸು, ಎಷ್ಟುದ್ದ ಕಟ್ ಮಾಡ್ಬೇಕಂತ ತೋರ್ಸು.
ಅಷ್ಟೇ.
ಅಯ್ಯೋ, ಅಷ್ಟೇ ಮಾಡ್ಬೇಕು.
ಈ ಬೋರ್ ಸಲ ಫೋನ್ ಮಾಡುತ್ತೆ.
ಹ್ಞೂ, ಇವತ್ತಿದ್ದಿಲ್ಲ ಓನರು.
ಹ್ಮ್ ನಿನ್ನೆಯಿಂದನೂ ಇಲ್ಲ, ನಿನ್ನೆ ಇಲ್ಲ, ಇವತ್ತಿಲ್ಲ, ನಾಳೆ ಇರಲ್ಲ, ನಾಡಿದ್ದಿರ್ತಾರೆ.
ಅದು ಬಿಲ್ಲಿಗೆ ಮತ್ತೆ ಚೌಕಾಸಿ ಮಾಡೋದಂದರೆ
ನಾನು ಅಲ್ಲೇ ಹಾಸ್ಕೊಳ್ತಾನೆ ಹಾಸ್ಕೊಂಡ್ಬಂದ್ಬಿಡ್ತೀನಿ ಬಿಲ್ ಮಾಡುವಾಗಲೇ.
ಅವರು ಹಾಕಿಲ್ಲ ನನಗೆ.
ಹಾ,
ಹೌದಾ, ಬನ್ನಿ ಅಂತ ಹೇಳಿದಾರಾ?
ನಮಗೆ ಗೊತ್ತಿರುತ್ತಲ್ಲ ಇಷ್ಟ ಆಗುತ್ತೆ ಅಂತ. ಅಲ್ಲಿ ತೋರ್ಸೊಂದಿಲ್ಲ.
ಸೂಪರ್ ಮಗಳು, ಗುಡ್.
ನೋಡಿ ರಿಸಲ್ಟ್ ಅಲ್ಲಿ ಯಾವ ರಿಸಲ್ಟ್. ಮೀನಾಕ್ಷಿ ಮೀನಾಕ್ಷಿ ಅಂತ
ಅದೇ ಡೈಲಾಗ್ ನೀನ್ ಮೀನಾಕ್ಷಿ ಅಂತ ಇಟ್ಟಿರೋದು.
ಮೂರು ಮುತ್ತುಗಳಿಂದ ನಾವು ಮೂರು ಜನ ಅಲ್ಲ, ಒಂದೊಂದು ಒಂದೊಂದು ಮುತ್ತು ಅಂತ ನನ್ನ ಮಗ.
ನಮಗ್ ನನಗ್ ಹಂಗ ಹೇಳ್ಕೊಂಡು ಇವ್ರು ಇವ್ರೇ ಮುತ್ತು ಅಂತ ಹೇಳ್ಕೊಡ್ತಾರೆ. ನಾನು ಅದಕ್ಕೆ ಮುತ್ತುಗಳೆಲ್ಲ ಕಡೆ ನೀವು.
ಒಬ್ರನ್ನೇ ಮನೇಲಿ ಬಿಟ್ಟು ಬಂದ್ಬಿಟ್ರ ನೀವೆಲ್ಲರೂ? ಹಾಂ, ಅಪ್ಪನ ಮಗಳು ಯಾರಿದ್ರಲ್ಲಿ?
ಇಬ್ರು ಜಾಸ್ತಿ ಇವಳು.
ಇವಳು ಜಾಸ್ತಿ.
ನಾನಾ ನಾನಾ ನೀನಾ ನಾನಾ ನೀನಾ ನಾನ್ ಕೊಡ್ಬೇಕು ಇದು. ಎರಡು. ಅಮ್ಮ ತಿರುಗಿಸ್ತವಳೆ.
ಸುಮ್ಮನೆ ಗೊಂಬೆ.
ಎಲ್ಲರ ಬಿದ್ದರೆ ಏನ್ ಮಾಡ್ತೀಯಾ? ಆಂಟಿ ಹೊಡಿತಿದ್ದಿಲ್ಲ ಕಣಕ್ಕೆ.
ಸೈಲೆಂಟಾಗಿ ಕೂತ್ಕೊಳ್ರಿ. ಗುಡಿಯ ಹಾಯ್.
ಈ ರೀಲ್ಸ್ ಬರೋಕ್ಕಿಂತ ಮುಂಚೆ ನನ್ನ ಮಗಳಿಗೆ ಹುಚ್ಚಿತ್ತು, ನಮ್ಮ ಮನೇಲಿ ಈ ಅಡುಗೆ, ನಮ್ಮ ಮನೇಲಿ ಆ ಅಡುಗೆ. ರೀಲ್ಸ್ ಬಂದ್ಮೇಲೆ ಬಿಟ್ಟೇ ಬಿಟ್ಲು.
ತಾಳ್ರಿ ಫೋನು ಮೀನಾಕ್ಷಿ ಎತ್ತಿಟ್ಕೊಳ್ಳಿ.
ಎತ್ತಿಟ್ಕೋಬೇಕಾ? ಎತ್ತಿಟ್ಕೊ.
ಬೇಡ, ಕೊಡ್ಬೇಡ ಅಮ್ಮ, ನೆಟ್ ಖಾಲಿ ಮಾಡ್ತಾರೆ.
ನನಗೆ ಕೂಡ ನಾನು ನೋಡ್ಲೇ ಇಲ್ಲ ಅಂದ್ರೆ.
ಓ thanks. ತನಿ ಫೋರ್ಸ್ ಮಾಡ್ರಿ.
ಇನ್ನೊಂದ್ಸತಿ ತನಿ.
ಅಲ್ಲೇ ಕೂತ್ಕೊಳ್ಳಿ.
ಇಸ್ಕೊಬಿಟ್ಟಾ?
ಈಗ ಆನ್ ಮಾಡಿದೆ.
ನಾನು ಮಾಡಿದ್ನಲ್ಲ.
ಅವಾಗಿಂದ ನೀನು ನಾನು ಅವಳು ಮಾಡಿದ್ಲು ಅನ್ಕೊಂಡೆ, ನಾನು ಇಟ್ಕೊಂಡು ನೋಡೇ ಇಲ್ಲ ಅಲ್ಲಿ.
ಏ, ನಾನು ಆನ್ ಮಾಡ್ಕೊಟ್ಟಿದ್ದೆ, ಅವಳು ಆಫ್ ಮಾಡಿರ್ಬೇಕು.
ಆಫ್ ಮಾಡಿದ್ನ ನಾನು?
ಹ್ಞೂ, ನಾನು ಆನ್ ಮಾಡ್ಕೊಟ್ಟಿದ್. ನಾನು ಆನ್ ಮಾಡಿ ನನ್ನ ವಿಡಿಯೋ ನಾನೇ ತಕೊಂತಿದ್ದೆ. ನೀನು ಒಳ್ಳೆ ಕ್ಯಾಮ್ರಾಮನ್ ಸಿಕ್ಕಿದ್ದಾರೆ ನನಗೆ.
ಅಯ್ಯೋ, ನಾನು ಇದ್ಯಾಕೆ ಹಿಂಗ ನಾನ್ ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡೆ ಹೌದು ಅಲ್ಲ ಅಂತ.
ಆಂಗಲ್ ತಗೋತಾಳೇನೋ ಅನ್ಕೊಂಡ.
ಗಾಡಿ ಹಳೇದಾಗೈತೆ ಅದಕ್ಕೆ.
ಏಯ್, ಹೊಸ ಗಾಡಿ ನಂದು.
ಹಿಂಗ್ ತಿರುಗು.
ಆ.
ನೀನೇ ಎದ್ದು ಬಾರೆ.
I
ತಿರುಗು, ಹಿಂದೆ ಬಿಡು.
ಅಲ್ಲಿರು.
ಬರ್ರಿ, ತಡಿ ತಡಿ, ಕೂತ್ಕೊಳ್ಳಿ.
ಇಲ್ಲ.
ನಿಂದೆ ಅದು.
ಏಯ್ ಬಿಡು.
ಇದಾಗಿತ್ತು, ಜ್ವರ ಬಂದಿತ್ತು, ಟೈಫಾಯ್ಡ್ ಜ್ವರ ಬಂದಿತ್ತು.
ಹ್ಮ್
ಅವಾಗಿಂದ ಡಾಕ್ಟರ್ ಸೀರಿಯಸ್ ಆಗಿ ಹೇಳಿದ್ರು, ತಿನ್ಬೇಡ ಏನು ಹೊರಗಡೆ ಜಂಕ್ ಫುಡ್ ಎಲ್ಲ ಅಂತ. ಅವನ ಹೆಚ್ಚು ಕಮ್ಮಿ ನಾನು ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ನಾನು ಮಾಡ್ಸಕ್ಕೆ ಹೋಗಿಲ್ಲ.
ಕಟ್ ಮಾಡಿದ್ರೆ ಬೇರೆ. ನಾನು ಮಾಡ್ಸಿಲ್ಲ ಒಂದು ವರ್ಷ ಆಯ್ತು.
ನಾನೇ ನಾನೇ ತುಂಬಾ ಸ್ಪ್ಲಿಟಿನ್ಸು ಅಂತ ನನಗೆ ಅನಿಸ್ದಾಗ ನಾನೇ ಮಾಡ್ಕೊಂಡಿದ್ದೀನಿ.
ಎಲ್ಲ ಲೈಟ್ ಹಾಕಿದೆ.
ಕಲಾವಿದೆ ಅಮ್ಮ ನಿನ್ನ ಮಗಳು.
ಅದಕ್ಕೆ ಕೆಳಗಡೆ ನಾನೇ ತುದಿ ಮಾಡ್ಕೊಂಡಿದ್ದೀನಿ ಅದಕ್ಕೆ.
ನಿಮ್ಮ ಅಕ್ಕನ ಮಗಳು
ಹ್ಮ್ ದೊಡ್ಡ ಅಕ್ಕನ ಮಗಳು,
ಇಬ್ಬರೇ ಒಬ್ಬರೇ ಅಲ್ಲ ಇರೋದು ಅಕ್ಕ?
ಒಬ್ಳೆ ಅವ್ರ ಮಗಳೇ ಇವಳು.
ಕಸಿನ್ ಸಿಸ್ಟರ್.
ಅಷ್ಟೇ. ಆಮೇಲೆ ನಾನು ಹಾ ಅವಾಗ್ಲೇ ನೀನ್ ಏನಂತಂದೆ ಅಲ್ಲಿ?
ಅಮ್ಮ ನಿನ್ ಫೋನೇ ಕೊಡಮ್ಮ.
ಮನೆಗೆ ಹೋಗಿ ಅಕ್ಕ.
ಅಷ್ಟೇ ನಂಬರ್.
ಬಾಯ್.
ಹೋಗಮ್ಮ, ನಾವು ಬರ್ತೀವಿ.
ಇಲ್ಲ,
ನೋಡು,
ಅಮ್ಮ ಕಾಲಲ್ಲೇ ಓಡಿಸ್ತೈತೆ ಗಾಡಿ,
ಕಾಲಲ್ಲೇ ಓಡಿಸ್ತಿದ್ಯಾ, ಚಕ್ರದಲ್ಲಿ ಓಡಿಸ್ತಿಲ್ಲ ಅಮ್ಮ ನೀನು.
ಕಾಲಲ್ಲಿ ತಳ್ತೈತೆ.
ಹೋಗಮ್ಮ, ಬರ್ತೀವಿ, ಇಷ್ಟೇ ದೂರ ಅಲ್ಲ. ಬಾಯ್. ಹ್ಞೂ ಆಯ್ತು, ನಿಂದು ಮನೆ ಕಟ್ಟಿಸ್ದಾಗ ಅದೇ ತರ ಹಾಕು.
ನನಗೂ ಖಾರ ಅನ್ಸ್ತು ಕಣೆ ಅಮ್ಮ.
ನಿಧಿ, ಖಾರ ಇಲ್ಲ ಅಲ್ಲ ಮಗ? ಖಾರ ಐತಿನವ? ಖಾರ ಐತಿನೋ ಪಾನಿ?
ಅವನ್ ಖಾರ ತಿಂತಾನೆ.
ಖಾರ ಇಲ್ಲ ನಿಧಿ.
ಬಾಡಿ
ಹಲೋ ಗೈಸ್, ಚಿಕ್ಕ ಮಗು ಊಟ ತಿಂತಿದೆ ನೋಡಿ. ನೋಡಿ, ಇನ್ನ ಚಿಕ್ಕ ಮಗು ತರ ಊಟ. ಅಕ್ಕ ತಂಗಿಯಿಂದ ಒಂದು
ಕಡೆ
ಆ
ತಂಗಿ ಅಕ್ಕಯಿಂದ ಒಂದು ತುತ್ತು ತಗೋತೈತೆ ನೋಡಿ.
ತಂಗಿ ಎಲ್ಲ ಕಣ್ಲ, ಮಗಳು.
ಕಮೆಂಟ್ ಅವನೇ ಮಾಡ್ತವನೆ.
ಮಾಡ್ಲಾ ಮಾಡ್ಲಾ? ನನ್ ತಂಗಿ ಅವ್ರ ಹೆಬ್ಬುಲಿ
ಬುಲ್ಲಿ ಬುಲ್ಲಿ.
ಏನ್ ವಿಷಯ ತಲ್ಕತಿ?
ಏನಂದ್ರೆ
ತನಿ ಬುಲಿ.
ಹೆಬ್ಬುಲಿ.
ಹ್ಮ್ ಹ್ಮ್ ನೀನ್ ತನಿ ಬುಲಿ. ಹಾ
ಅಲ್ಲ,
ಸಾರು ಖಾಲಿ ಆಗತ್ತೆ, ಕೊಂಚ ಹಂಗೆ ಐತೆ.
ಚಿರುನು ಸಾರು
ಸಾರ್ ನಾನು ತಿಂದೇ ಇಲ್ವಲ್ಲ ಬೆಳಗ್ಗೆಯಿಂದ. ಹಂಗೊಂದೆ ಸಾರು ಇಡಮ್ಮ ಅಂತ. ನಾನು ಆಮೇಲೆ ಖಾಲಿ ಇರೋ ಸಿಗಲ್ಲ ನಂಗೆ ಅಂದ್ಬಿಟ್ಟು ಅದಕ್ಕೆ ತಿಂತಾ ಇರೋದು.
ಸಾರಿಲ್ಲ.
ಸಾರು ಇಲ್ಲ ಮತ್ತಲ್ಲಿ, ನಾನು ತಿಂದೇ ಇಲ್ಲ ಸಾರಲ್ಲಿ.
ಚಿರುನು ಸಾರೆಲ್ಲ ಉಂಡಿದ್ದು ಗೊತ್ತಿದ್ದಿಲ್ಲ ಅವ್ನು, ಗೊತ್ತಿನೋನು ಇವತ್ತು ಗೊತ್ತಿರ್ಲಿಲ್ಲ.
ತಿಂತೀರಾ? ತರ್ಲಾ?
ಮಗ ಅನ್ನದ್ದು ಸಾರಿದ ಎರಡು ಹೊಳಸ್ತಿದ್ರಾ?
ಅಕ್ಕ, ಇದು ಇಲ್ಲೇ ಇಟ್ಬಿಡ್ತೀನಿ.
ತನುಷು ತನುಷು ಅಲ್ಲಿ ತನು ತನು ಅಲ್ಲಿ
ಅದು ಕೊಟ್ಟಾಗೆ ಕಟ್ ಮಾಡ್ಕೊಳ್ಳ.
ಚೆನ್ನಾಗಿಲ್ವೇನಮ್ಮ ನೆಕ್ಲೆಸ್?
ಹ್ಮ್, ಚೆನ್ನಾಗೈತೆ.
ನಿಧಿ ಅದು
ಬಾ
ಬರಬರ ಅದೇ ಬರ್ತದೆ.
ಬರ್ವಾ ಅಮ್ಮ, ಇಲ್ಲೇ ಇರು. ಹ್ಮ್ ಅಲ್ಲೇ ಅಲ್ಲೇ ಇರು, ಅಲ್ಲೇ ಇರು ಪ್ಲೀಸ್. ಹಾಂ, ಹ್ಮ್ ಸಣ್ಣ ಮಕ್ಕಳಮ್ಮ, ಹಸು ಬಂದೈತೆ ಹತ್ರ. ಅಪ್ಪಕ್ ಮೀಸೆಪ್ಪ ಕೊಡೋದಂತ ಯಾವಾಗ್ಲು ಅಷ್ಟೇ. ಇಲ್ಲ ಅಂದಿದ್ದೀನಿ, ಕೊಟ್ಟಿದ್ದೀನಿ ನೋಡು, ಸಿಕ್ತು ಬಾಳೆಹಣ್ಣು ನಂಗೆ. ಅಮ್ಮ ಜಿಪ್ ಹಾಕಿಲ್ಲ ಬ್ಯಾಗಿಂದು. ಇಷ್ಟೊಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗಿದ್ವು. ಸರಿ, ಹುಷಾರು, ಬಾಯ್. ಅಮ್ಮ ಅದ್ ನೋಡಿ ಮಾತಾಡ್ತೀವಿ. ಅಮ್ಮ ನೀನ್ ಮಾತಾಡ್ಸ್ಬೇಕಂತೆ.
ಬಾಯ್. ಹಿಂಗ್ ಹೋಗ್ತಾಳೆ.
ಪೆಟ್ರೋಲ್
ಓ ಸರಿ ಮಾಡು.
ಇದು ಪ್ರೆಗ್ನೆಂಟ್ ಅನ್ಸುತ್ತೆ ಅಲ್ಲ ಹಸು? ಹಾ,
ಹ್ಞೂ ಕಣೆ.
ನೀವು ಹೋಗಿಲ್ಲ? ಹ್ಞೂ, ಬಾಳೆಹಣ್ಣು ಇಲ್ಲಮ್ಮ, ಬಾಳೆಹಣ್ಣಿಲ್ಲ. ಬ್ರೆಡ್ ತಿಂತೀಯಾ? ಏನೋ ತಿನ್ನು, ತಿಂತೀಯ ತಾನೇ? ತಾ, ಅಷ್ಟೇ ಹೋಗು. ಹ್ಞೂ, ಭಯ ನನಗೆ ಗೇಟಿಂದ ಹೊರಗೆ ಬರೋಕ್ಕೆ. ಅಷ್ಟೇ ಹೋಗಪ್ಪ, ಅಷ್ಟೇ ಹೋಗು. ಹ್ಞೂ, ಹೋಗು ಸಾಕು, ಹೋಗವಾ. ಏನಿಲ್ಲ, no, nothing to have. Okay, go ನಾವು, ಹೋಗ್ರಿ. ಸುಳಿ ಸುಳಿ ಐತೆ ಸುಳಿ. ಹೋಗು ಮನೆಗೆ ಹೋಗು, ಹುಲ್ಲಾಕ್ತಾರೆ ತಿನ್ನಂತೆ. ಹ್ಮ್ ನಿಧಿ
ನಾನೊಂದು ರೌಂಡ್ ಹಾಕೋಬರ್ತೀನಿ ಇರಿ ಅಮ್ಮ. ನಾನಂತ ಹೋದ್ರೆ ಅಮ್ಮ ಮಕ್ಕಳು
ಏನ್
ಒಂದು ರೌಂಡ್ ಇದಕ್ಕೆ ಹಾಕ್ತೀನಿ. ತಿವಿಯುತ್ತಾ ಇದು?
ಗೊತ್ತಿಲ್ಲ ನನಗ್ ಭಯ. ನನಗ್ ಹಸುಗಳು ಬೇರೆ ಪ್ರಾಣಿಗಳಂದ್ರೆ ಭಯ.
ಏನು ಏನು
ಇವು ತಿವಿಯುತ್ತಾ ಅಂದೆ.
ತಿವಿಯಲ್ಲ ಅನ್ಕೋತೀನಿ ಮೇ ಬಿ. ಇದು ಗುದಿಯುತ್ತಾ ಅಂತಿದ್ದಾಳೆ.
ಕೊಂಬೆಂಗ್ ಅಳ್ಳಾಡಿಸ್ತವೆ ಹಸ್ಗಳು.
ಒಂದು ರೌಂಡ್ ಬರ್ಬೋದು ಅದಕ್ಕೆ.
ಹಂಗೆ ಸಣ್ಣ ಮಾಡ್ಕೊ, ಅಷ್ಟು ರಿಸ್ಕ್ ಯಾಕೆ ತಗೊಂತೀಯ?
ಏನ
ಒಂದ್ ರೌಂಡ್ ಬರ್ಬೇಕಂತೆ.
ಬಾ, ಏನೇ ಬಾ, ನಡಿ ಆ ಕಡೆ. ಐ
ನೋಡಿ ನಾನು ರಂಗೋಲಿ.
ಹ್ಞೂ ಬರೇ.
ಸಾಕಾದ ಇದು. ಯಾಕೆ ಅದು ಒಂದ್ ರೌಂಡು?
ಒಳ್ಳೇದು, ಲಕ್ಷ್ಮಿ ಅಲ್ವಾ ಅವಳು?
ಧನಲಕ್ಷ್ಮಿ.
ಕೈ ಹಂಗೆ ಮುಗ್ದೆ, ನಂಗೆ ಭಯ ಹಸು ಅಂದ್ರೆ. ರಿವರ್ಸ್ ಬರ್ಬಾರ್ದು,
ಬಾ, ನಡಿ ನಡಿ ನಡಿ. ಏಯ್ ನಡಿ ನಡಿ. ಹ್ಮ್ ಬಾ.
ರಿವರ್ಸ್ ಬರ್ತಾಳೆ ಮತ್ತೆ.
ಆಯ್ತಾ?
ಅಮ್ಮೇ ಅಮ್ಮೇ, ನಾನು ಅದಕ್ಕೆ ಹೊರಗೆ ಹೋಗ್ತಿಲ್ಲ, ಗೇಟ್ ಬಿಟ್ಟಿದ್ರ. ವಾಣಿಯಮ್ಮನ ಅಡ್ಡ ಶೀಲ್ಡಾಗಿ ಹಿಡ್ಕೊಂಡು ಬನಾನ ಕೊಟ್ಟೆ, ಈಗ ಅದಕ್ಕೆ ಗೇಟ್ ಇಟ್ಕೊಂಡು ಇದು ಕೊಟ್ಟೆ.
ನಮ್ಮ ಬೊಮ್ಮನ ಕಟ್ಟೆ ಹಬ್ಬ ಬಂತ ಅನ್ಕೊಂಡಿದ್ದೀನಿ.
ಮೇ ಬಿ ಮೀಸೆಪ್ಪ ಇರ್ಬೇಕು ಇದ್ರೊಳಗೆ ನೋಡು ಅಮ್ಮ, ನಿನ್ನನ್ನು ಮಾತಾಡ್ಸಕ್ ಬಂದಿರ್ಬೇಕು.
ಅದ್ ನೋಡಿ ದೂರದಿಂದನೇ ನೋಡ್ತೈತೆ.
ಹೋಯ್ತು. ಆ ಅದು
ಇಲ್ಲ ಫೋನ್.
ನೀಟಾಗಿ ಗುಡ್ಸು ಅಲ್ಲೆಲ್ಲ.
ಅಕ್ಕ ಏನು?
ನೀನ್ ಯಾಕೆ ನೀನೇ ತಾನೇ ಗುಡಿಸ್ತೀನಿ ಇದು. ಕಿತ್ತಾಡ್ರೆ ಪ್ಲೀಸ್, ಹೊಸ್ದಾಗಿ ಕಿತ್ತ.
ನಿಜವಾಗ್ಲೂ ನನಗೆ ಬೇಡ, ಆಮೇಲೆ ಅಷ್ಟೇ ನಾನು
ಹಂಗನ್ಬ ಹಂಗನ್ಬಾರ್ದು. ಆಯ್ತು ತಗೋ, ನಿನ್ನ ನಿನ್ನ ಅಮ್ಮ ಅಮ್ಮ ಕೊಡ್ತಿದ್ದಾಳೆ ತಗೋಬೇಕಷ್ಟೇ. ಈಗ ಇಟ್ಕೋ ಸುಮ್ಮನೆ. ಇಟ್ಕೋ, ಮಗೆ ಕೊಡ್ಸು, ಮಗೆ ಬಟ್ಟೆ ಕೊಡ್ಸು.
ಅಮ್ಮನೇ ತಾನೆ.
ಅಳ್ಬಾರ್ದು. ಹೊಡಿತೀನಿ ನಾನೀಗ.
ಇಸ್ಕೊಂಡು ಕೊಡ್ರಿ, ಬೇಡ ಅಂದ್ರೆ. ಏಯ್.
ನಂದೆಲ್ಲಿ ಇಡ್ಲಿ, ನಂದು ಗೋಪಾಲ ತರ ಬರ್ತಿ.
ತಗೋ ನೀ, ಹಂಗ್ ಮಾಡ್ಬಾರ್ದು ತಗೋ.
ಏ, ಇಸ್ಕೊಳಮ್ಮ, ಏನಾಗಲ್ಲ.
ಹಂಗ್ ಮಾಡ್ಬಾರ್ದು ತಗೋ.
ದುಡ್ಡಾದ್ರೆ ಬೇಡ ಅಂತಾರ.
ಹೊಡಿತೀನಿ ನಾನು.